ದ್ವಿತೀಯ PUC ಅರ್ಥಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ಫೈನಲ್ ಟಚ್ ಅಂದರೆ ಅತಿ ಮುಖ್ಯವಾಗಿರ್ತಕ್ಕಂಥ ಕೆಲವೊಂದು ಪ್ರಶ್ನೆಗಳನ್ನು ಕುರಿತು ಹಾಗೂ ಉತ್ತರಗಳಿಗೆ ಸಂಬಂಧಪಟ್ಟಂತಹ ವಿಡಿಯೋಗಳನ್ನು ಡಿಸ್ಕ್ರಿಪ್ಷನಲ್ಲಿ ಕೊಡಲಿದ್ದೇನೆ. ಅವುಗಳಿಗೆ ಸಂಬಂಧಪಟ್ಟಂತೆ ಈ ವಿಡಿಯೋದಲ್ಲಿ ನೋಡಲಿದ್ದೇವೆ. ಅಂದರೆ ನೀವು ಇದೊಂದು ವಿಡಿಯೋ ಪರ್ಫೆಕ್ಟಾಗಿ ನೋಡಿಕೊಂಡು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತಕ್ಕಂಥ ಉತ್ತರಗಳ ವಿಡಿಯೋ ನೋಡಿದರೆ ಸುಮಾರು 60ಕ್ಕಿಂತ ಹೆಚ್ಚಿನ ಅಂಕಗಳನ್ನು ಪರೀಕ್ಷೆಯಲ್ಲಿ ಪಡೆಯಬಹುದು. ಸೊ ಮೊದಲನೇದಾಗಿ ಹೇಳಬೇಕಾದ್ರೆ ಪರೀಕ್ಷೆಯಲ್ಲಿ ಯಾವುದೇ ಭಯ ಇಲ್ಲದೆ ಆರಾಮಾಗಿ ಪರೀಕ್ಷೆಯನ್ನು ಬಿಡಿಸಿ ಪಾಸಾಗಲಿಕ್ಕೆ ಪ್ರಯತ್ನ ಪಡಿ. ಡೈಗ್ರಾಮೆಟಿಕ್ ಕ್ವಶನ್ಗಳು 6 ಅಂಕಕ್ಕೆ ಸಂಬಂಧಪಟ್ಟಂತೆ ಒಂದೆರಡು ಬರಬಹುದು. ಅದಕ್ಕೋಸ್ಕರ ಡೈಗ್ರಾಮೆಟಿಕ್ ಇರ್ತಕ್ಕಂಥವು ಸರಿಯಾಗಿ ಓದ್ಕೊಳ್ಳಿ. ಪ್ರಾಬ್ಲಮೆಟಿಕ್ ಕ್ವಶನ್ಸ್ ಬಗ್ಗೆ ಹೇಳಬೇಕಾದ್ರೆ ಹೊಸ ಕ್ವಶನ್ ಬ್ಯಾಂಕ್ ಏನು ಬದಲಾವಣೆ ಆಗಿದೆಯಲ್ಲ, ಅದರಿಂದ ಹೆಚ್ಚಿನ ಪ್ರಶ್ನೆಗಳು ಬರಬಹುದೇನೋ ಅಂತ ಬಹಳಷ್ಟು ಕನ್ಫ್ಯೂಸ್ ಆಗಬೇಡಿ. ಯಾಕಂದರೆ ಅದರಿಂದ ಹೆಚ್ಚು ಅಂತಂದರೆ ಪ್ರಶ್ನೆಗಳು ಒಂದು 10ರಿಂದ 18 ಅಂಕಗಳಿಗೆ ಮಾತ್ರ ಪ್ರಾಬ್ಲಮೆಟಿಕ್ ಕ್ವಶನ್ಸ್ಗಳು ಕೊಡಬಹುದು. ಅವುಗಳಿಗೆ ಬಿಟ್ಟು ನಿಮಗೆ ಚಾಯ್ಸ್ ಕ್ವಶನ್ಸ್ ಸಹ ಇರ್ತಕ್ಕಂಥದ್ದು. ಔಟ್ ಆಫ್ ಅನಿಸಿದರೆ ಚಾಯ್ಸ್ ಕ್ವಶನ್ಗಳಿಗೆ ಉತ್ತರ ಬಿಡಿಸಬಹುದು. ಸೊ ಮೊದಲನೇದಾಗಿ 6 ಅಂಕಕ್ಕೆ ಸಂಬಂಧಪಟ್ಟಂಥ ಕೆಲವೊಂದು ಪ್ರಶ್ನೆಗಳು ಹೇಳ್ತೀನಿ. ನಂತರ ಹೇಳಬೇಕಾದ್ರೆ ಇಲ್ಲಿ ಒಂದು ಅಂಕಕ್ಕೆ ಸಂಬಂಧಪಟ್ಟಂತೆ MCQ ಕ್ವಶನ್ಸ್ಗಳಾಗಿರಲಿ, ಹೊಂದಿಸಿ ಬರೆಯಿರಿ ಆಗಿರಲಿ, ಬಿಟ್ಟ ಸ್ಥಳವಾಗಿರಲಿ, ಅವುಗಳಿಗೆ ಸಂಬಂಧಪಟ್ಟಂಥ ಸಂಪೂರ್ಣ ವಿಡಿಯೋ ಇದೆ. ಒಂದು 25ರಿಂದ 30 ನಿಮಿಷ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಅದಿಷ್ಟು ನೋಡಿಕೊಂಡ್ರೆ ಒಂದು 15 ಅಂಕಗಳು ಕವರ್ ಆಗ್ತಕ್ಕಂಥದ್ದು. ಅದೇ ರೀತಿ ಪ್ರೊಜೆಕ್ಟ್ ಓರಿಯೆಂಟೆಡ್, ಅದರಿಂದ 10 ಅಂಕಗಳು ಪಡಿಬಹುದು. ಅದಕ್ಕೆ ಸಂಬಂಧಪಟ್ಟಂಥ ವಿಡಿಯೋ ಸಹ ಡಿಸ್ಕ್ರಿಪ್ಷನಲ್ಲಿದೆ. ಒಂದು 5ರಿಂದ 10 ನಿಮಿಷ ಇರ್ಬೋದು ಅಷ್ಟೇ. ಅದರಿಂದ ಎಷ್ಟು 10 ಅಂಕಗಳು ಕವರ್ ಆಗ್ತಕ್ಕಂಥದ್ದು. ಅಂದರೆ ಒಂದು ಅಂಕದ ಒಂದು 15, ಇವು 10 ಅದು. ನೆಕ್ಸ್ಟ್ ಒನ್ ಏನಿದೆ, 2 ಅಂಕಕ್ಕೆ ಸಂಬಂಧಪಟ್ಟಂತೆ 12 ಅಂಕಗಳು ಪಡಿಬಹುದು. ಒಂದು 20 ನಿಮಿಷದ ವಿಡಿಯೋ ಇದೆ, ಉತ್ತರ ಸಹಿತ ಮಾಡಿದ್ದೀನಿ, ಅದನ್ನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಅದಿಷ್ಟು ನೋಡಿಕೊಂಡ್ರೆ ಎಷ್ಟು 12 ಅಂಕಗಳು ಕವರ್ ಆಗುತ್ತೆ. ಅದ್ರ ಜೊತೆಗೆ 4 ಅಂಕಕ್ಕೆ ಸಂಬಂಧಪಟ್ಟಂತೆ 5 ಪ್ರಶ್ನೆ ಬಿಡಿಸಿದರೆ 20 ಅಂಕ ಪಡಿಬಹುದು. ಅದ್ರ ವಿಡಿಯೋ ಸಹ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಅದರಿಂದ ಒಟ್ಟು 20 ಅಂಕಗಳನ್ನು ಪಡಿಬಹುದು. ಸೊ 6 ಅಂಕಕ್ಕೆ ಸಂಬಂಧಪಟ್ಟಂಥ ಮುಖ್ಯ ಅಧ್ಯಾಯಗಳು ಯಾವುವು ಅಂತ ಹೇಳ್ಕೊಟ್ಟಿದ್ದೆ, ಅವುಗಳಿಗೆ ಸಂಬಂಧಪಟ್ಟಂತೆ ಓದ್ಕೊಳ್ಳಿ. ಇವಾಗ 6 ಅಂಕದ ಪ್ರಶ್ನೆಗಳು ಯಾವುವು ಅಂತ ಈ ವಿಡಿಯೋದಲ್ಲಿ ತಿಳಿಸಿಕೊಡಲಿದ್ದೇನೆ. ಅಂದರೆ ಸುಮಾರು 20, 32, 42, 52, 57 ಪ್ಲಸ್ ಇವು 6 ಅಂಕದ ಅಂತಂದರೆ ಸುಮಾರು ನೀವು ಇಲ್ಲಿ 60ಕ್ಕಿಂತ ಹೆಚ್ಚಿನ ಅಂಕಗಳನ್ನು ಕವರ್ ಮಾಡಬಹುದು. ಸೊ ಇಲ್ಲಿ ಕ್ವಶನ್ ನಂಬರ್ 1 ನೋಡ್ತಾ ಹೋಗೋಣ. 6 ಅಂಕಕ್ಕೆ ಸಂಬಂಧಪಟ್ಟಂತೆ ಅನುಭೋಗಿ ಆದರ್ಶ ಆಯ್ಕೆಯನ್ನು ರೇಖಾಚಿತ್ರ ಸಹಾಯದಿಂದ ವಿವರಿಸಿ ಅಂತ ಇದೆ. ಸೊ ಇದರಲ್ಲಿ ಮೊದಲನೇ ಏನೇನು ಬರಬೇಕಿಲ್ಲಿ, ಅರ್ಥ ಬರೀತಕ್ಕಂಥದ್ದು. ವಿವೇಚನಾಶೀಲ ಅನುಭೋಗಿಯು ಸಂಯೋಜನೆಯಲ್ಲಿರುವ ಅಭಿರುಚಿ ಆದಾಯ ಆಧಾರದ ಮೇಲೆ ಅತ್ಯುತ್ತಮ ಸಂಯೋಜನೆ ಆಯ್ಕೆ ಮಾಡಿಕೊಳ್ಳುತ್ತಾನೆ. ಈ ರೀತಿ ಬರೆದು ಸ್ವಲ್ಪ ಎಕ್ಸ್ಪ್ಲನೇಷನ್ ಬರೆದು ನಂತರ ಇಲ್ಲೊಂದು ಡೈಗ್ರಾಮ್ ಇದೆ ನೋಡಿ.
ಈ ರೀತಿ ಡೈಗ್ರಾಮ್ ಹಾಕಿ ಈ ಪಾಯಿಂಟ್ನಲ್ಲಿ ಅನುಭೋಗಿ ಆದರ್ಶ ಆಯ್ಕೆ ಇರುತ್ತೆ ಅಂತ ಒಂದು ಸ್ವಲ್ಪ ಎಕ್ಸ್ಪ್ಲೇನ್ ಬರೀಬೇಕಷ್ಟೇ. ಸೊ 6 ಅಂಕ ಪಡಿಬಹುದು. ನೆಕ್ಸ್ಟ್ ಒನ್ ಇರ್ತಕ್ಕಂಥ ಪ್ರಶ್ನೆ ಯಾವುದಂದರೆ ವಿವಿಧ ಅಲ್ಪಾವಧಿ ವೆಚ್ಚಗಳನ್ನು ಕುರಿತು ವಿವರಿಸಿ ಅಂತ ಇದೆ. ಸೊ ಅಲ್ಪಾವಧಿ ವೆಚ್ಚಗಳು ಅಂತಂದರೆ ಯಾವ ಬರುತ್ತೆ ಅಲ್ಲಿ? TFC ಆಗಿರ್ಬೋದು, ಒಟ್ಟು ಸ್ಥಿರ ವೆಚ್ಚ, TVC ಆಗಿರ್ಬೋದು, ಒಟ್ಟು ಬದಲಾಗುವ ವೆಚ್ಚ, ಅದೇ ರೀತಿ AFC ಆಗಿರ್ಬೋದು, ಸರಾಸರಿ ಬದಲಾಗುವ ವೆಚ್ಚ, TC ಆಗಿರ್ಬೋದು, ಒಟ್ಟು ವೆಚ್ಚ, ಹಾಗೂ SMC marginal cost ಅಂತ ಕರಿತೀವಿ, ಸೀಮಾಂತ ವೆಚ್ಚ. ಒಟ್ಟು 7 ಅಲ್ಪಾವಧಿ ವೆಚ್ಚಗಳಿವೆ. ಅವುಗಳಿಗೆ ಸಂಬಂಧಪಟ್ಟಂತೆ ಅರ್ಥ ಹಾಗೂ ಸೂತ್ರ ಬರೆದ್ರೆ ಸಾಕು, ತುಂಬಾ ಈಸಿಯಾಗಿರ್ತಕ್ಕಂಥದ್ದು. ನೆಕ್ಸ್ಟ್ ಒನ್ ಕ್ವಶನ್ ಹೇಳಬೇಕಾದ್ರೆ ಸ್ಥಿರ ಸಂಖ್ಯೆಯ ಉದ್ಯಮ ಘಟಕಗಳೊಂದಿಗೆ ಮಾರುಕಟ್ಟೆಯ ಸಮತೋಲನವನ್ನು ರೇಖಾಚಿತ್ರ ಸಹಾಯದಿಂದ ವಿವರಿಸಿ ಅಂತ ಒಂದು ಪ್ರಶ್ನೆ ಇದೆ. ಅಂದರೆ ಸ್ಥಿರ ಸಂಖ್ಯೆಯ ಉದ್ಯಮ ಘಟಕಗಳೊಂದಿಗೆ, ಇದು 5ನೇ ಅಧ್ಯಾಯದಲ್ಲಿ ಬರ್ತಕ್ಕಂಥದ್ದು. ಸೊ ಇದರಲ್ಲಿ ಏನು ಬರೀಬೇಕಂತಂದರೆ ಉದ್ಯಮ ಘಟಕ ಸ್ಥಿರವಾಗಿದ್ದಾಗ ಮಾರುಕಟ್ಟೆ ಬೇಡಿಕೆ ರೇಖೆ ಮತ್ತು ಪೂರೈಕೆ ರೇಖೆ ಮೂಲಕ ಮಾರುಕಟ್ಟೆ ಸಮತೋಲನ ಹೊಂದಲು ಬೇಡಿಕೆ ಪೂರೈಕೆ ಶಕ್ತಿಗಳು ಹೇಗೆ ಕಾರ್ಯನಿರ್ವಹಿಸುತ್ತವೆ ಎಂಬುದು ಒಂದು ರೇಖಾಚಿತ್ರದ ಮೂಲಕ ನೋಡಬಹುದು ಅಂತ ಬರೆದು, ನಂತರ ಇಷ್ಟೇ ಡಯಾಗ್ರಾಮ್ ಇದೆ, ಇಲ್ಲಿ ನೋಡ್ತಾ ಇರ್ಬೋದು. ಇದು ಡಿ ಆಗುತ್ತೆ, ಇದು ಸಪ್ಲೈ ಕರ್ವ್ ಆಗ್ತಕ್ಕಂಥದ್ದು. ಒಂದು ರೇಖೆ ಈ ರೀತಿ, ಇಲ್ಲಿ ಇನ್ನೊಂದು ಈ ರೀತಿ, ಇನ್ನೊಂದು ಈ ರೀತಿ, ಮುಗೀತಿಷ್ಟೆ. ಇಷ್ಟು ಡಯಾಗ್ರಾಮ್ ಹಾಕಿ ಇದಕ್ಕೆ ಸಂಬಂಧಪಟ್ಟಂತೆ ಎಕ್ಸ್ಪ್ಲೇನ್ ಬರೆದ್ರೆ ಸಾಕು, ಆರಾಮಾಗಿ 6 ಅಂಕ ಪಡಿಬಹುದು. ಮೀನಿಂಗ್, ಡಯಾಗ್ರಾಮ್ ಪ್ಲಸ್ ಎಕ್ಸ್ಪ್ಲನೇಷನ್ ಇಷ್ಟು ಬರೆದ್ರೆ ಸಾಕು, ಇದರಿಂದ 6 ಅಂಕ ಪಡಿತೀರ. ನೆಕ್ಸ್ಟ್ ಒಂದು ಹೇಳಬೇಕಾದ್ರೆ GDPಯನ್ನು ಒಂದು ದೇಶದ ಯೋಗಕ್ಷೇಮದ ಸೂಚ್ಯಂಕವಾಗಿ ಬಳಸಿಕೊಳ್ಳುವುದರ ಮಿತಿಗಳನ್ನು ಕುರಿತು ಬರೆಯಿರಿ ಅಂತ ಇದೆ. ಸೊ ಮಿತಿಗಳನ್ನು ಕುರಿತು ಬರೆಯಿರಿ ಅಂತಂದರೆ ಇದರಲ್ಲಿ ಕೆಲವೇ ಪಾಯಿಂಟ್ಸ್ಗಳು ಬರ್ತಕ್ಕಂಥದ್ದು. ಅವು ಯಾವಂತಂದರೆ GDPಯ ವಿತರಣೆ ಅಂತ ಕರಿತೀವಿ, ವಿತ್ತೀಯವಲ್ಲದ ವಿನಿಮಯಗಳು ಅಂತ ಕರಿತೀವಿ, ಬಾಧ್ಯತೆಗಳು ಅಂತ ಕರಿತೀವಿ, ಹಾನಿಕಾರಕ ಸರಕುಗಳು ಅಂತ ಕರಿತೀವಿ. ಒಂದು 4-5 ಪಾಯಿಂಟ್ಸ್ ಇವೆ, ಅವು ಬರೆದು ಎಕ್ಸ್ಪ್ಲೇನ್ ಬರೆದ್ರೆ ಆರಾಮಾಗಿ 6 ಅಂಕಗಳನ್ನು ಪಡೆಯಬಹುದು. ಸೊ ನೆಕ್ಸ್ಟ್ ಒಂದು ಕ್ವಶನ್ ನೋಡ್ತಿರ್ಬೋದು, ಆದಾಯ ಮತ್ತು ಉತ್ಪನ್ನದ ಮೇಲೆ ಸಮಗ್ರ ಬೇಡಿಕೆಯಲ್ಲಿನ ಸ್ವಾಯತ್ತ ಬದಲಾವಣೆ ಪರಿಣಾಮವನ್ನು ವಿಶ್ಲೇಷಿಸಿ ಅಂತ ಇದೆ, ಇದನ್ನು ನೋಡ್ಕೊಳ್ಳಿ. ನೆಕ್ಸ್ಟ್ ಒನ್, ಬೇಡಿಕೆ ರೇಖೆಯೊಂದಿಗಿನ ಚಲನೆಗಳು ಮತ್ತು ಬೇಡಿಕೆ ರೇಖೆಯ ಪಲ್ಲಟಗಳು ಎರಡು ರೇಖಾಚಿತ್ರಗಳೊಂದಿಗೆ ವಿಶದಪಡಿಸಿ ಅಂತ ಇದೆ. ಬೇಡಿಕೆ ರೇಖೆಯ ಪಲ್ಲಟಗಳು ಅದಕ್ಕೆ ಸಂಬಂಧಪಟ್ಟಂತೆ ಎರಡನೇ ಅಧ್ಯಾಯದಲ್ಲಿರ್ತಕ್ಕಂಥದ್ದು. ಸೊ ನೆಕ್ಸ್ಟ್ ಒನ್, ಒಂದು ಉದ್ಯಮ ಘಟಕದ SMC ವಿವರ ಪಟ್ಟಿಯನ್ನು ಈ ಕೆಳಗಿನ ಕೋಷ್ಟಕದಲ್ಲಿ ನೀಡಲಾಗಿದೆ. ಒಂದು ಉದ್ಯಮ ಘಟಕ ಸ್ಥಿರ ವೆಚ್ಚ 100 ಇದ್ದಾಗ ಉದ್ಯಮ TVC, TC, AVC, SACಗಳ ಪಟ್ಟಿಯನ್ನು ಕಂಡುಹಿಡಿಯಿರಿ. ಇದಕ್ಕೆ ಸಂಬಂಧಪಟ್ಟಂಥ ಉತ್ತರದ ವಿಡಿಯೋ ಮಾಡಿದ್ದೀನಿ, ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ನೋಡಬಹುದು. ಇದಕ್ಕೆ ಸಂಬಂಧಪಟ್ಟಂಥ ಉತ್ತರದ ವಿಡಿಯೋ ಇದೆ. ಸೊ ನೆಕ್ಸ್ಟ್ ಒನ್, ಗೋಧಿ ಮಾರುಕಟ್ಟೆ ಬೇಡಿಕೆ ಮತ್ತು ಪೂರೈಕೆಗಳ ನಡುವಿನ ರೇಖೆಗಳನ್ನು ಕೊಡಲಾಗಿದೆ. ಇದು ಕಂಡುಹಿಡಿಬೇಕು ಯಾವ ರೀತಿ. QD 250 minus P, QS 150 plus P ಅಂತಿದೆ. ಸಮತೋಲನ ಕಂಡುಹಿಡಿಬೇಕು ಫಸ್ಟಿಗೆ. ಸಮತೋಲನವನ್ನು ಯಾವ ರೀತಿ ಕಂಡುಹಿಡಬೇಕಂತಂದರೆ ಅದಕ್ಕೆ ಸಂಬಂಧಪಟ್ಟಂಥ ವಿಡಿಯೋ ಸಹ ಮಾಡಿದ್ದೀನಿ, ಡಿಸ್ಕ್ರಿಪ್ಷನಲ್ಲಿದೆ, ನೋಡಬಹುದು ಅದನ್ನು ಸಹ. ನೆಕ್ಸ್ಟ್ ಅದರಲ್ಲೇ 5 ಪ್ರಶ್ನೆಗಳು ಬರುತ್ತೆ. ಇವು 5 ಬೆಲೆ ಹೆಚ್ಚಾದಾಗ ಕಡಿಮೆ ಇದ್ದಾಗ ಅಂತ ಕಂಡುಹಿಡಿಬೇಕು. ನೆಕ್ಸ್ಟ್ ಸಮಗ್ರ ಆರ್ಥಿಕತೆಯ ಅನನ್ಯತೆಗಳನ್ನು ವಿವರಿಸಿ ಅಂತ ಇದೆ. ಅನನ್ಯತೆಗಳು ಯಾವ ಬರ್ತವೆ? GDP, GNP, NDP ಹಾಗೂ NNP ಹಾಗೂ PCI, PDI ಈ ರೀತಿ ಕರಿತೀವಿ. ಅಂದರೆ ಒಟ್ಟು ದೇಶೀಯ ಉತ್ಪನ್ನ, ನಿವ್ವಳ ದೇಶೀಯ ಉತ್ಪನ್ನ, ಒಟ್ಟು ರಾಷ್ಟ್ರೀಯ ಉತ್ಪನ್ನ, ನಿವ್ವಳ ರಾಷ್ಟ್ರೀಯ ಉತ್ಪನ್ನ, ತಲಾ ಆದಾಯ ಹಾಗೂ ವೈಯಕ್ತಿಕ ಖರ್ಚು ಮಾಡಬಹುದಾದ ಆದಾಯ. ಅವುಗಳು ತುಂಬಾ ಸುಲಭವಿವೆ. ಅದಕ್ಕೆ ಸಂಬಂಧಪಟ್ಟಂಥ ವಿಡಿಯೋ ಸಹ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ನೋಡ್ಬೋದು. ನೆಕ್ಸ್ಟ್ ಒನ್, ರೇಖಾಚಿತ್ರ ಸಹಾಯದೊಂದಿಗೆ ಸ್ಥಿರ ವಿನಿಮಯದಲ್ಲಿ ವಿದೇಶಿ ವಿನಿಮಯ ಮಾರುಕಟ್ಟೆಯನ್ನು ವಿವರಿಸಿ ಅಂತ ಇದೆ. ಅದು ಲಾಸ್ಟ್ ಚಾಪ್ಟರ್ನಲ್ಲಿ ಬರ್ತಕ್ಕಂಥದ್ದು. ನೆಕ್ಸ್ಟ್ ಒನ್, ಇಳಿಮುಖ ಸೀಮಾಂತ ತುಷ್ಟಿಗುಣ ನಿಯಮ. ಇದು ತುಂಬಾ ಈಸಿಯಾಗಿರ್ತಕ್ಕಂಥದ್ದು. ಇತರೆ ಅಂಶ ಸ್ಥಿರವಾಗಿದ್ದು ಒಂದು ವಸ್ತುವನ್ನು ಸೇವಿಸುತ್ತಾ ಹೋದಂತೆ ತುಷ್ಟಿಗುಣ ಕಡಿಮೆ ಆಗುತ್ತಾ ಹೋಗುತ್ತದೆ ಅಂತ ಬರೆದು ಒಂದು ಟೇಬಲ್ ಹಾಕಬೇಕು. ನಂತರ ಇಷ್ಟೇ ಒಂದು ಡಯಾಗ್ರಾಮ್ ಬರ್ತಕ್ಕಂಥದ್ದು. ಇದು TU, ಇದು MU ಆಗುತ್ತೆ. ಇದಕ್ಕೆ ಸಂಬಂಧಪಟ್ಟಂಥ ವಿಡಿಯೋ ಸಹ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ನೋಡಬಹುದು. ನೆಕ್ಸ್ಟ್ ಒನ್, ಪರಿಪೂರ್ಣ ಪೈಪೋಟಿಯಲ್ಲಿ ಉದ್ಯಮ ಘಟಕವೊಂದರ ಒಟ್ಟು ಆದಾಯ, ಸರಾಸರಿ ಆದಾಯ ರೇಖಾಚಿತ್ರದೊಂದಿಗೆ ಹಾಕಿ ಅಂತ ಇದೆ. ಸೊ ರೇಖಾಚಿತ್ರ ಅಂತಂದ್ರೆ ಒಟ್ಟು ಆದಾಯ ಅದು ಈ ರೀತಿ ಬರುತ್ತೆ, ಸರಾಸರಿ ಆದಾಯ ಈ ರೀತಿ ಬರುತ್ತೆ, ಮುಗೀತಷ್ಟೆ. ಇದಕ್ಕೆ ಸಂಬಂಧಪಟ್ಟಂಥ ವಿಡಿಯೋ ಸಹ ಇದೆ, ನೋಡ್ಬೋದು. ನೆಕ್ಸ್ಟ್ GDPಯನ್ನು ಲೆಕ್ಕಾಚಾರ ಮಾಡುವ 3 ವಿಧಾನಗಳು. ಇದು 2 ಅಂಕಕ್ಕೆ ಸಂಬಂಧಪಟ್ಟಂತೆ ಸಹ ಕ್ವಶನ್ ಇದೆ. 3 ವಿಧಾನ ಯಾವುದಂದರೆ ಫಸ್ಟ್ ಒನ್ ಉತ್ಪನ್ನ ವಿಧಾನ, ವೆಚ್ಚದ ವಿಧಾನ, ಇನ್ನೊಂದು <clears throat> ವರಮಾನದ ವಿಧಾನ ಅಂತ ಕರಿತೀವಿ. ಅವು ಮೂರು ಒಂದೇ ಉತ್ತರ ನೀಡುತ್ತವೆ ಅಂತ ವಿಷದಪಡಿಸಬೇಕು. ಅದಕ್ಕೆ ಸಂಬಂಧಪಟ್ಟಂಥ ವಿಡಿಯೋ ಸಹ ಇದೆ, ನೋಡ್ಬೋದು. ನೆಕ್ಸ್ಟ್ ಬ್ಯಾಂಕ್ಗಳ ಠೇವಣಿ ಮತ್ತು ಸಾಲ ಪತ್ತು ನಿರ್ಮಾಣ ಪ್ರಕ್ರಿಯೆ ಮೇಲೆ ಚೀನಿವಾರ ಲಾಲನ ಕಥೆಯನ್ನು ಬರೆಯಿರಂತೆ. ಲಾಲನ್ ಸ್ಟೋರಿ ಇದೆಲ್ಲ ಅದು ಬರೀತಕ್ಕಂಥದ್ದು. ನೆಕ್ಸ್ಟ್ ಒಂದು ತೆರಿಗೆ ಬದಲಾವಣೆಗಳು ರೇಖಾಚಿತ್ರಗಳೊಂದಿಗೆ ವಿವರಿಸಿ ಅಂತ ಇದೆ. ಸೊ ಇದಿಷ್ಟು ಪ್ರಶ್ನೆಗಳು ನೀವು ಪರ್ಫೆಕ್ಟಾಗಿ ಓದ್ಕೊಂಡ್ರೆ 6 ಅಂಕಕ್ಕೆ ಸಂಬಂಧಪಟ್ಟಂಥ 3 ಪ್ರಶ್ನೆಗಳಿಗೆ ಉತ್ತರಿಸಬಹುದು. ಅಂದರೆ ಒಟ್ಟಾರೆಯಾಗಿ 18 ಅಂಕಗಳನ್ನು ಪಡಿಬಹುದು. ಸೊ ಇಲ್ಲಿವರೆಗೂ ಏನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿದ್ದೀನಲ್ಲ, ಒಂದು ಅಂಕದ ಒಂದು ಮಿನಿಮಮ್ ಇಲ್ಲ ಅಂತಂದರೂ 10ರಿಂದ 12 ಅಂಕಗಳು ಕವರ್ ಆಗುತ್ತೆ. ಅದೇ ರೀತಿ 2 ಅಂಕದ 12 ಅಂಕಗಳು, 4 ಅಂಕದ 20 ಅಂಕಗಳು, ಪ್ರೊಜೆಕ್ಟ್ ಓರಿಯೆಂಟೆಡ್ 10 ಅಂಕಗಳು ಹಾಗೂ 6 ಮಾರ್ಕ್ಸ್ಗೆ ಸಂಬಂಧಪಟ್ಟಂತೆ 18 ಅಂಕಗಳು. ಇಷ್ಟು ಪ್ರಶ್ನೆಗಳಿಗೆ ನೀವಿಲ್ಲಿ ಉತ್ತರಿಸಬಹುದು ಪರೀಕ್ಷೆಯಲ್ಲಿ. ಸೊ ಒಟ್ಟಾರೆಯಾಗಿ ಎಷ್ಟು ಅಂಕ ಆಗುತ್ತೆ ಇಲ್ಲಿ? 20, 30, 40, 50, 60, 70 ಅಂದರೆ ಸುಮಾರು 70 ಅಂಕಗಳನ್ನು ಈ ವಿಡಿಯೋದಲ್ಲಿರ್ತಕ್ಕಂಥ ಪ್ರಶ್ನೆಗಳು ಓದಿದರೆ, ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೇನಲ್ಲ ಅವೆಲ್ಲ ಓದಿದರೆ ಸುಲಭವಾಗಿ ಪಡಿಬಹುದು. ಸೊ ಯಾರ್ಯಾರು ಎಕ್ಸಾಮ್ನಲ್ಲಿ 100ಕ್ಕೆ 100 ಪಡಿತೀರಾ ಅಂತ ಕಾನ್ಫಿಡೆನ್ಸ್ ಇದೆ ಅವರು ಕಾಮೆಂಟ್ ಮಾಡಿ. ಯಾವುದೇ ಭಯ ಇಲ್ಲದೆ ನಿರ್ಭೀತಿಯಿಂದ ಪರೀಕ್ಷೆಯನ್ನು ಬಿಡಿಸಿ ಅರ್ಥಶಾಸ್ತ್ರದಲ್ಲಿ ಹೆಚ್ಚಿನ ಸ್ಕೋರ್ ಮಾಡಲಿಕ್ಕೆ ಪ್ರಯತ್ನ ಪಡಿ. All the best for your exams.